ಸುಬ್ಬಣ್ಣ ಅವರೇ, ನಾಯ್ಡು ಅವರೇ, ಗುಂಡಪ್ಪ ಅವರೇ, ಸೋಮಶೇಖರ್ ಅವರೇ, ಅಮರ್ ಅವರೇ ಹಾಗೂ ನನ್ನ ಪ್ರೀತಿಯ ಮಿತ್ರರೇ, ನಾನು ಈ ಮೀಟಿಂಗ್ ಬಗ್ಗೆ ಬಂದು ಮಾತಾಡ್ತೀನಿ. ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ನಾವು ಏನು ಮುಂದೆ ಮಾಡಬೇಕು ಅಷ್ಟೇ ಮಾತಾಡ್ಬೇಕಂತ ಮಾಡಿದ್ದೀನಿ. ಇಲ್ಲಿವರೆಗೂ ಏನಾಗಿದೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಈಗ ಏನು ನಡೆದಿದೆ, ನಾವು ಮುಂದೆ ಏನು ಮಾಡಬೇಕು ಅಷ್ಟೇ. ನಾ ಮೇಲೆ ಮೇಲೆ ಹೇಳಿದರೆ ನಿಮಗೂ ಬೋರ್ ಆಗುತ್ತೆ, ಏನಪ್ಪ ಇವನು ಬರೇ ಇದೇ ಹೇಳ್ತಾನೆ. ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ ಮೀಟಿಂಗ್ ಮಾಡೋದು ಡಿಸೈಡ್ ಮಾಡಿದ್ದು ಒಳ್ಳೆಯ ಕಾರ್ಯಕ್ರಮ. ಈ ಬಂದ ತಕ್ಷಣ ನನಗೆ ಕೆಲವು ಜನ ಹೇಳಿದರು, ಸರ್ ನಾವಲ್ಲಿ ಮೀಟಿಂಗ್ ಹೋಗ್ತೀವಿ, ಅವ್ರೇನು ಮಾತಾಡಲ್ಲ, ತಮ್ಮದೇ ಹೇಳ್ತಾರೆ. ನಾನು ಬೇರೆ ಸಂಘಟನೆ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ ನಾನು ರೆಡಿ ಇಲ್ಲ. ಬೇರೆ ಸಂಘಟನೆಗೆ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಜೊತೆಗೆ ಸೇರ್ಕೋರಿ. ಅವ್ರೇನು ತಿಳ್ಕೊಂಡಾರ, ನಾನೇ ಮಾಡಬಲ್ಲೆ. ಹೆಂಗಾಗತ್ತೆ ಸರ್? ಇಲ್ಲಿ ಹೋಗಿ ಒಂದು ಮೀಟಿಂಗ್ ಮಾಡಿ ಒಂದು ಮೆಮೊರಂಡಮ್ ಕೊಟ್ಬಿಟ್ರೆ ನಮ್ಮ ಕೆಲಸ ಆಗುತ್ತಾ? ಅದಕ್ಕೆ ನ್ಯಾಷನಲ್ ಬಾಡಿ ಜೊತೆಗೆ ಸೇರಬೇಕು. ನಾವು ಎಷ್ಟು ಸರಿ ಮಿನಿಸ್ಟರ್ಗಳನ್ನ ಮೀಟ್ ಮಾಡಿದ್ದೀವಿ, ಎಷ್ಟು ಬೇರೆ ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಿದ್ದೀವಿ, ಆದರೂ ನಮ್ಮದು ಒಂದು ಹಂತಕ್ಕೆ ಬರೋಕ್ಕೆ ಒದ್ದಾಡ್ತಾ ಇದ್ದೀವಿ. ಈಗ ಇಲ್ಲೋಗಿ ಬಂದ್ಬಿಟ್ರೆ ಕೆಲಸ ಆಗ್ತದ? ಆ ಮೆಂಬರ್ ಬಗ್ಗೆ ನಾ ಏನೂ ಹೇಳಲ್ಲ. ಅಲ್ಲಿ ಮೆಂಬರ್ಶಿಪ್ ಇರಲಿ ನೀವು, ಬಟ್ ನನ್ನ ಜೊತೆ ಕೊಡ್ರಿ. ನಿಮ್ಮ ಸಂಘಟನೆಯ ರೂಲ್ಸ್ ರೆಗ್ಯುಲೇಷನ್ನು ನೀವು ಫಾಲೋ ಮಾಡಿರಿ, ಬೇಡನಲ್ಲ. ಕೆಲವು ಟ್ರಸ್ಟ್ಗಳದ್ದು ಬಂದಿದೆ ಈಗ. ಟ್ರಸ್ಟ್ ಇಟ್ಕೋರಿ, ನಿಮ್ಮ ಟ್ರಸ್ಟು ನಿಮ್ಮದಿದು, ನಿಮ್ಮ ಕಾನೂನು, ನನಗೇನೂ ಅಭ್ಯಂತರ ಇಲ್ಲ. ಬಟ್ ನಾ ಬಂದಾಗ NACನ ನೀವು ನನ್ನ ಮೀಟಿಂಗ್ನಲ್ಲಿ ಬಂದು ನಿಮ್ಮದು ಮಾತಾಡಿದರೆ ನಾನು ಅಲೋ ಮಾಡಲ್ಲ. ನಿಮ್ಮ ಮೀಟಿಂಗ್ನಲ್ಲಿ ನೀವು ಮಾತಾಡ್ರಿ, ಪರ್ಸ್ನಲ್ ಫೋನ್ ಮಾಡಿ ಹೇಳ್ರಿ, ನಾ ಕೇಳ್ತೀನಿ. ಇಲ್ಲ ನನ್ನ ಮೀಟಿಂಗಲ್ಲಿದು ಡಿಸೈಡ್ ಆಗಿದೆ, ನೀವು ಮಾಡಿರಿ, ತಪ್ಪು. ನಾನು ಒಂದು ಡಿಸಿಷನ್ ತೊಗೋಕಾರೆ ನನಗೂ ಅಪೆಕ್ಸ್ ಬಾಡಿ ಇದೆ. ನಾವು ಸ್ಟೇಟಲ್ಲಿ ಏನು ಬೇಕು ನಾವು ಡಿಸೈಡ್ ಮಾಡ್ಬೋದು. ಕೆಲವು ಜನ ಅಂತಾರೆ ನನ್ನ ನ್ಯಾಷನಲ್ ಬಾಡಿ ಏನು ಹೇಳುತ್ತೋ ನಾ ಅದನ್ನೇ ಫಾಲೋ ಮಾಡವ, ಬೇರೆ ಯಾವುದು ಕೇಳಲ್ಲ ನಾನು. ಒಂದು ಮಾತು. ಎರಡನೇದು, ಈಗ Central Board of Trustees meeting ಬೆಂಗಳೂರಲ್ಲಿ ಡಿಸೈಡ್ ಆಗಿದೆ. ಎಲ್ರಿಗೂ ಗೊತ್ತಾ? ಗೊತ್ತಾ? 10 ಮತ್ತು 11ನೇ ತಾರೀಕು. ಈಗ ಡೆಲ್ಲಿನಲ್ಲಿ ಕೂಡ ನಾವು ಉಪವಾಸ ಸತ್ಯಾಗ್ರಹ ಮಾಡೋಣ ಎಷ್ಟೋ ಕಡೆ ವಿಚಾರಗಳನ್ನು ಮಾಡಿದ್ವಿ. ಎಲ್ಲ ಸ್ಟೇಟ್ಗಳಿಂದ ಹೋಗೋದಾಗಲ್ಲ. ಇವತ್ತು ಬೆಳಗ್ಗೆ 5 ಗಂಟೆಗೆ ನಮ್ಮ ಮೀಟಿಂಗ್ ಇತ್ತು. ಎಷ್ಟಕ್ಕೆ? ಬೆಳಗ್ಗೆ 5 ಗಂಟೆಗೆ. ನಮ್ಮ ಡಿಸ್ಕಷನ್ ಏನಿತ್ತು? ಬ್ಯಾಂಗ್ಳೂರು CBT ಮೀಟಿಂಗಲ್ಲಿ NAC ಏನು ಕೆಲಸ ಮಾಡಬೇಕು, ನಾವು ನಿರ್ಧಾರ ಏನು ತೊಗೊಂಡಿದ್ದೀವಿ ಹೇಳೋದಕ್ಕಿಂತ ಮೊದಲು ಕೆಲವು ವಿಷಯ ಹೇಳ್ತೀನಿ. ಎಲ್ಲರೂ ಹೇಳಿದರು, ವಿಡಿಯೋಗಳು ಬರ್ತಾ ಇದೆ, ಪೇಪರ್ಗಳಲ್ಲಿ ಬರ್ತಾ ಇದೆ, ಬರ್ತಾ ಇದೆ, ಜಾಸ್ತಿ ಹೇಳ್ತಾ ಇದ್ದಾರೆ, ಅಷ್ಟಾಗಿಲ್ಲ. ಬಟ್ಟು ವಿಚಾರ ಡಿಸ್ಕಷನ್ನು ಎಲ್ಲ ಕಡೆ ನಡೆದಿದೆ. ಫೈನಾನ್ಸ್ ಮಿನಿಸ್ಟ್ರಿಯಿಂದ ನಡೆದಿದೆ, ಅಮಿತ್ ಶಾ ಪ್ರೆಷರ್ ಹಾಕ್ತಾ ಇದ್ದಾನೆ, RSS ಚೀಫ್ಗಳು ಪ್ರೆಷರ್ ಹಾಕ್ತಾ ಇದ್ದಾರೆ, ನಡ್ಡಾ ಸಾಹೇಬರು ಪ್ರೆಷರ್ ಹಾಕ್ತಾ ಇದ್ದಾರೆ. ಯಾಕಂದರೆ ಎಲ್ಲ ಕಡೆಯಿಂದನೂ ಡಿಮ್ಯಾಂಡ್ಗಳು ಬರ್ತಾ ಇದೆ. ಇದು ಕಾರಣ ನಮ್ಮ ನ್ಯಾಷನಲ್ ಎಜುಕೇಷನ್ ಕಮಿಟಿ 28 ಸ್ಟೇಟ್ಗಳಲ್ಲಿ ಇದೇ ಥರ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ನಮ್ಮ ಕರ್ನಾಟಕದಲ್ಲಿ 26 ಡಿಸ್ಟಿಕ್ಗಳಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿ ಬಂದಾರ ಗುಂಡಪ್ಪ ಅವರು ಬಾಗಲಕೋಟೆಯಿಂದ, ಪ್ರತಿ ತಿಂಗಳು ಮಾಡ್ತಾರೆ. ಈ ಮಾಡಿದ ಪ್ರೆಷರು ನಾವು ಮಾಡ್ದಲ್ಲಿ ಕೂತಿರಲ್ಲ, ಎಲ್ಲ ರಿಪೋರ್ಟ್ ಹೋಗ್ತಾವೆ ಡೆಲ್ಲಿಗೆ. ಇವತ್ತು ಮಾಡಿದ ಮೀಟಿಂಗು ರಿಪೋರ್ಟ್ ಹೋಗ್ತದೆ ಡೆಲ್ಲಿಗೆ. ಈಗೇನಾಗಿದೆ ಅಂದರೆ ಒಂದು ಹಂತಕ್ಕೆ ಬಂದಿದೆ ಅದು. ಲಾಸ್ಟ್ ಮಂತ್ ನಾನು ಹೋದಾಗ ಮನ್ಸುಖ್ ಮಾಂಡಿ ಅವ್ರಿಗೆ ಮೀಟ್ ಮಾಡಿದಾಗ ಅವ್ರು ಏನು ಹೇಳಿದರು, ನಾನು ಫೈನಾನ್ಸ್ ಮಿನಿಸ್ಟ್ರಿ ಜೊತೆಗೆ ಮಾತಾಡಿ ತಿಳಿ ಹೇಳಿಕೆಯನ್ನು ಹೇಳಿದ್ದೀನಿ, ಆದರೆ EPFOದವರು ನಮ್ಮ ಕಡೆ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಫೈನಾನ್ಸ್ ಮಿನಿಸ್ಟರು ನಿರ್ಮಲಾ ಸೀತಾರಾಮನ್ ಅವರು ಸ್ವತಃ ಒಂದು 100 ಜನನ ಆಡಿಟರ್ನ EPFO ಆಫೀಸ್ನಲ್ಲಿ ಬಿಟ್ಟಾರ.
ಆಡಿಟಿಂಗ್ ಪ್ರಾರಂಭ ಆಗ್ಯದ. ಸುಬ್ಬಣ್ಣವ್ರು ಹೇಳಿದ್ರಲ್ಲ, ಎಷ್ಟು ರೊಕ್ಕದ, ಎಷ್ಟು ಬಡ್ಡಿ ಬರ್ತದ, ಆದರೂ ಇವ್ರು ಯಾಕೆ ಕೊಡ್ತಾ ಇಲ್ಲ? ನಿರ್ಮಲಾ ಸೀತಾರಾಮನ್ನು ಕ್ಲಿಯರಿಫೈ ಮಾಡ್ಕೋತಾಳೆ ಆಕೆ. ಇದುವರೆಗೂ ಬಜೆಟ್ರಿ ಸಪೋರ್ಟ್ ಅಂತೂ ಸರ್ಕಾರ ನಮಗೇನು ಕೊಟ್ಟಿಲ್ಲ. 1.16 ಏನು ಕೊಡೋದು ಅಡ್ಮಿನಿಸ್ಟ್ರೇಷನ್ಗೆ ಅವ್ರು ಕೊಟ್ಟಿದ್ದಾರೆ. ಇದೇ 1.16 ಅದು 2% ಅವ್ರು ಜಾಸ್ತಿ ಮಾಡಿದ್ರೆ ಎಲ್ಲರಿಗೂ 7,500 ಸಿಗ್ತದೆ. ನಾವು ಆ ಲೆಕ್ಕ ಕೂಡ ನಾವು ಮಾಡಿ ಅವ್ರ ತಿಳಿ ಹೇಳಿಬಿಟ್ಟಿವಿ. ಇನ್ನೊಂದೇನು ಹೇಳೀವಿ, ನೀವು ಬರ್ತಕ್ಕಂಥ ಬಡ್ಡಿಯಲ್ಲಿ ನಮಗೆ 6,200 ರೂಪಾಯಿ ಸರಳವಾಗಿ ಕೊಡ್ಬೋದು. ಉಳಿದುದು 1,300 ಚಿಲ್ಲರೆ ರೂಪಾಯಿ ಸರ್ಕಾರ 16,000 ಕೋಟಿ ಕೊಟ್ಟರೆ ಅದು ಆಗುತ್ತೆ. ಎಲ್ಲ ಥರದ ಪರ್ಮಿಟೇಷನ್ ಕಾಂಬಿನೇಷನ್ ಕ್ಯಾಲ್ಕುಲೇಷನ್ ಮಾಡಿ ಅವ್ರ ಮುಂದಿಟ್ಟಾಗ ಅವ್ರಿಗೂ ಗೊತ್ತಾಗಿದೆ, ಇದು ಒಂದು ಒಳ್ಳೆ ನಾಲೆಜಬಲ್ ಇದು ಗ್ರೂಪ್, ಇದು ಸುಮ್ಮನೆ ಅವ್ರು ಕೇಳ್ತಾ ಇಲ್ಲ. ಅದಕ್ಕೆ ಆಡಿಟಿಂಗ್ ನಡೆದದ. ಈಗ ಇವ್ರು ಹೇಳಿದ್ರು, ಯಾರು ನಮ್ಮ ಅಮರ್, ಜನವರಿ ಕಳಿಸಿ, ಜನವರಿ ಎಂಬತ್ತನ ನಾವ್ಯಾಕೆ ನಿಂದ್ರಣ್ರಿ, ಜನವರಿಗೆ ವಿಜೃಂಭಣೆಯಿಂದ ಹೂವಿನ ಹಾರ ಹಾಕಿ ಕರೆಯೋಣ ಒಂದು, ಅದು ಬೇರೆ. ನನ್ನ ಆಶಯ ಕ್ಯಾಲ್ಕುಲೇಷನ್ ಪ್ರಕಾರ ದೀಪಾವಳಿಗಿಂತ ಮೊದಲು ಏನೋ ಡಿಕ್ಲೇರ್ ಆಗಬಹುದು. ಆದರೂ ಕೂಡ ನಾವು ಸುಮ್ಮನೆ ಕೊಡೋಂಗಿಲ್ಲ. ಸರ್ಕಾರದ ನಿಯಮಗಳಿರ್ತಾವೆ. ಯಾವುದೇ ಒಂದು ಡಿಸಿಷನ್ ಬರ್ಬೇಕಾತಂದ್ರೆ ಒಂದು ಸಂಘಟನೆ ಒಳಗೆ ಡಿಸ್ಕಸ್ ಆಗಿ ಫೈನಲೈಸ್ ಆಗ್ತದೆ. ಅಂಥದ್ದು ಯಾವ್ದು ನಮ್ಮಲ್ಲಿ? Central Board of Trustees, CBT ಒಳಗೆ ಏನು ಡಿಸೈಡ್ ಆಗುತ್ತೋ ಅದು ಆಪ್ಟ್ ಮಾಡ್ತಾರೆ ಅವರು. ನಮ್ಮ ಊಹಾಪೋಹ ಪ್ರಕಾರ ಆ ಡಿಸಿಷನ್ನು ಬೆಂಗಳೂರಲ್ಲಿ ಆಗಬಹುದು. ಅದಕ್ಕೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿವಿ. ಏನು ಮಾಡೋಣ, ಪ್ರೆಷರ್ ಅಂತೂ ತರಲಿಕ್ಕೆ ಬೇಕು. ಅವ್ರು ಮಾಡ್ತಾರಂತ ಕೂತ್ರೆ ಯಾವುದೂ ಆಗಲ್ಲ. ಒಂದು ಸಣ್ಣ ಕತೆ, ಅಪ್ಪ ಅಪ್ಪ ನಾ ಪಿಕ್ಚರ್ಗೆ ಹೋಗ್ತೀನಿ, ಅಪ್ಪ ಕೊಟ್ಟು ಬಿಡ್ತದೆ ನಾನು ಪಿಕ್ಚರಿಗೆ ರೊಕ್ಕ. ಏ ಇರ, ಅದಿಷ್ಟು ಓದು, ಅದಿಷ್ಟು ಬರಿ. ಈಗಿನ ಕಾಲದ ಗೊತ್ತಿಲ್ಲ ನನಗೆ, ನಮ್ಮ ಕಾಲದ್ದು ನಮ್ಮ ತಂದೆಯವ್ರ ಕಾಲದ್ದು ಹೇಳ್ತೀನಿ. ನಮ್ಮ ಫಾದರ್ ಅಂತೂ ಹೇಳ್ತಿದ್ರು, ಏ ಇದನ್ನು ಓದಿ ಕತೆ ಬರೆದು ಕೊಡು ನಂಗೆ ನೀವು.
ಅಪ್ಪ ಪಿಕ್ಚರ್ ಹೊತ್ತಾಗ್ತದೆ, ಜಲ್ದಿ ಬರೀ ಅಂದ್ರೇನು ಅವ್ರಿಗೆ ಏನೋ ಒಂದು ರೀಡಿಂಗ್ ಹ್ಯಾಬಿಟ್ ಹಾಕೋಣ ಮಕ್ಕಳಿಗೆ. ಅದು ಇನ್ನೇ 6:30 ಪಿಕ್ಚರ್ ಶುರುವಾದ್ರೆ ನಾವು 6:15 ಆಗ್ತಿತ್ತು. ಆಮೇಲೆ ಅವಾಗೇನು 8 ಆಣೆ 1 ರೂಪಾಯಿ ಕೊಡ್ತಿದ್ರು. ಹಂಗೆ ನಾವು ಇವ್ರು ಬೆನ್ನು ಹತ್ತಬೇಕು. ಅವರು ನಮಗೆ ಕೆಲಸ ಹೇಳ್ಯಾರ, ಅವರಲ್ಲೂ ಗೊತ್ತಾಗ್ಯದ ಈ ಜನರಿಗೆ ನಾವು ಕೊಡಬೇಕು. ಮೊನ್ನೆ ಹೈಕೋರ್ಟ್ ಡಿಸಿಷನ್ ಆಗ್ಯದ ನೋಡಿರಲ್ಲ, ಪಿಂಚಣಿದಾರರಿಗೆ 10,000 ರೂಪಾಯಿ ಮಿನಿಮಮ್ ಕೊಡ್ಬೇಕಂತ ಅವರು ಕೇಂದ್ರ ಸರ್ಕಾರಕ್ಕೆ ಅಪೀಲ್ ಮಾಡ್ಯಾರ. ಎಲ್ಲ ಕಡೆಯಿಂದ ಒತ್ತಡಗಳು ಬರ್ತಾ ಇದೆ. ಈ ಒತ್ತಡ ಪ್ರೆಷರ್ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂದ್ರೆ ಇವತ್ತಿನ ದಿವಸದ ಜನರು, ನಾನು ಈಗೇನು ಪ್ರಪೋಸಲ್ ಕೊಡ್ಕತ್ತೀನಿ ಅದಕ್ಕೆ ನನ್ನ ಜೊತೆ ಕೊಡ್ತಿದ್ರೆ ಕೈ ಎತ್ತರಿ. ನಾವು ಜೊತೆಗೆ ಏನು ಮಾಡ್ಬೇಕಂತ ಮಾಡೀವಂದ್ರೆ 10, 11 2 ದಿವಸ CBT meeting. ನಾವು 9, 10, 11 3 ದಿವಸ ಕಾರ್ಯಕ್ರಮ. ಎಲ್ಲಿ? Freedom park. 9ನೇ ತಾರೀಕು ಲೋಕಲ್ಲು ಹೊರಗಿಂದ ಬರೋರು ಎಲ್ಲರೂ ಬರ್ರಿ, ಸಣ್ಣ ಪ್ರಮಾಣದಾಗ ಮಾಡೋಣ. ಗೊತ್ತದ ಊರಿಂದ ಬರೋದು ಎಲ್ಲ ಆಗ್ತದೆ. ಚಿಕ್ಕಬಳ್ಳಾಪುರ, ತುಮಕೂರು, ಕೋಲಾರ ಹತ್ತಿರದಲ್ಲಿರೋರೆಲ್ಲ ಬಂದು ಸೇರಬಹುದು. ಸುಬ್ಬಣ್ಣ ಹಾಗೂ ಅಮರ್ ಅವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ ನಾವು. ಖರ್ಚು ಭಾಳ ಬರ್ತದೆ ನಂಗೆ ಗೊತ್ತದ, ಯಾಕಂದ್ರೆ 3 ದಿವಸ ಕಾರ್ಯಕ್ರಮ ಮಾಡ್ಬೇಕು ನಾವು. ಅಲ್ಲೇನು ಸಾಯಂಕಾಲದವರೆಗೂ ಉಪವಾಸ ಸತ್ಯಾಗ್ರಹ. ಯಾರಿಗಾಗ್ತದ ಅವ್ರು ಕೂಡ್ಬೋದು. ಯಾಕಂದ್ರೆ ಬುಲ್ಡಾನದಲ್ಲಿ 3 ವರ್ಷದಿಂದ ಮಾಡ್ಲಿಕತ್ತಾರೆ. ನಾವು 3 ದಿವಸ ಮಾಡಲಿಕ್ಕಾಗಲ್ವಾ? ನಿಮ್ಗೆ ದೊಡ್ಡದೊಂದು ಪೆಂಡಾಲ್ ಹಾಕ್ತೀವಿ, ಜಮ್ಖಾನ ಹಚ್ತೀವಿ, ಯಾರ್ಯಾರಿದ್ದಾರೆ ಬಂದು ಉಪವಾಸ ಸತ್ಯಾಗ್ರಹ ಕೂಡ್ಬೋದು. ಮುಂಜಾನೆ ಹಿಡಿದು ಹಿಡಿದು ಸಾಯಂಕಾಲದವರೆಗೂ ಅಷ್ಟೇ. ಸಾಯಂಕಾಲ ಡಿಸ್ಪರ್ಸ್. ಮತ್ತೆ 10ನೇ ತಾರೀಕು, 11ನೇ ತಾರೀಕು ಎಂಟೈರ್ ಕಮಾಂಡರ್ ಅಶೋಕ್ ರಾವ್ ಟೀಮ್ ಕೂಡ ಆ ಮೀಟಿಂಗ್ಗೆ ಬರ್ತಾ ಇದ್ದಾರೆ. ಜನರು ಹೊರಗಿಂದ ಬರೋರು ಏನು ಮಾಡಬೇಕು ಅದರದ್ದು ವಿಚಾರ ಮಾಡ್ತಾಯಿದ್ದೀವಿ.
ಅವರಿಗೆ ಉಪವಾಸ ಮುಗಿದ ಮೇಲೆ ಏನಾದರೂ ಫಳಾರ ಅರೇಂಜ್ ಮಾಡೋಣ ಹೆಂಗೆ ಕಮಿಟಿಯವ್ರು ಡಿಸ್ಕಸ್ ಮಾಡ್ಲಕತ್ತೀವಿ ನಾವು. ಅದಕ್ಕೆ ನಾವು ಏನಾದರೂ ನಿಮ್ಮ ದೇಣಿಗೆ ಕೇಳಿದ್ರೆ ನಿಮ್ಮ ಕಡೆಯಿಂದ ಸ್ವಲ್ಪ ಧನ ಸಹಾಯ ಮಾಡಿರಿ, 100, 50, it depend ನಿಮ್ಮ ನಿಮ್ಮ ಇದ್ರ ಮೇಲೆ. ಬಟ್ 3 ದಿವಸದ ಕಾರ್ಯಕ್ರಮ ನಾವು ಕರ್ನಾಟಕದಲ್ಲಿ ಮಾಡಲಿಕ್ಕೆ ಬೇಕು. ನಾವು ಮುಂದಾಗಿ ಕೂಡ್ತೀವಿ ಉಪವಾಸ ಸತ್ಯಾಗ್ರಹಕ್ಕೆ. ಯಾರ್ಯಾರಿಗೆ ಡಯಾಬಿಟೀಸ್ ಅದ, ನನಗೂ ಅದ, ನನಗೂ ಎಲ್ಲ ಅದ, ಡಯಾಬಿಟೀಸ್ ಒಂದೇ ಅಲ್ಲ. ಯಾರಿಗೆ ಡಯಾಬಿಟೀಸ್ ಅದ ನೋಡ್ಕೊಂಡು ಕೂಡ್ರಿ, ಯಾರು ಗಟ್ಟಿದ್ದೀರಿ ಮುಂದೆ ಕೂಡ್ರಿ, ಯಾರು ಜೊಟ್ಟಿದ್ದೀರಿ ಸ್ವಲ್ಪ ಹಿಂದಕ್ಕೆ. ಹೌದು, ಯಾಕಂದ್ರೆ ನೀವೆಲ್ಲರೂ ಬೇಕು ನನಗೆ ಮುಂದೆ ಹೊಡೆದಾಡಲಿಕ್ಕೆ, ನಮ್ಮ ಪೆನ್ಷನ್ ಸಿಗೋವರೆಗೂ. ಈಗ ಈ ಕಾರ್ಯಕ್ರಮ ಗಟ್ಟಿ ಆದರೂ ಕೂಡ ನಮ್ಮ ಸ್ಟೇಟ್ ಕಮಿಟಿಯಲ್ಲಿ ನಾವು ಇವತ್ತು ನಾಳೆ ಒಂದು ಮೀಟಿಂಗ್ ಮಾಡಿಕೊಂಡು ಒಂದು ನಿರ್ಧಾರ ತಗೊಂಡು ಒಂದು ರೂಪುರೇಷೆಗಳನ್ನು ಮಾಡಿ ನಿಮ್ಮೆಲ್ಲರಿಗೂ ತಿಳಿ ಹೇಳ್ತೀವಿ ನಾವು. ಈಗ 10ನೇ ತಾರೀಕು, 11ನೇ ತಾರೀಕು ಈಗ ನಮ್ಮಲ್ಲಿ 20-22 ಡಿಸ್ಟಿಕ್ಕಲ್ಲಿ ಸಂಘಟನೆಗಳವ. ಬೇಕಾದ್ರೆ ಒಂದು 10 ಡಿಸ್ಟಿಕ್ ಅವರು 10ನೇ ತಾರೀಕು ಬರಲಿ, ಇನ್ನೊಂದು 10 ಡಿಸ್ಟಿಕ್ ಅವರು 11ನೇ ತಾರೀಕು ಬರ್ರಿ. ಯಾಕಂದ್ರೆ ರೊಟೇಷನ್ ಮೇಲೆ ಮಾಡೋಣ, ಎಲ್ಲರಿಗೂ ನಾವು ಚಾನ್ಸ್ ಕೊಟ್ಟಾಗ ಆಗ್ತದೆ. ಆಮೇಲೆ ಪ್ರತಿಯೊಬ್ಬರು ಅವ್ರು ನಮ್ಮ ಸಕ್ಸಸ್ಸಿಗೆ ಪಾರ್ಟಿಸಿಪೇಟ್ ಮಾಡಿದಾಗ ಆಗ್ತಾರೆ. ಇದು ಒಂದು ವಿಚಾರಗಳನ್ನು ಇಟ್ಕೊಂಡು ಯಾಕೆ ನಮ್ಮ ಗುರಿ ಬೆಂಗಳೂರಲ್ಲೇ ನಮ್ಮ ಸಕ್ಸಸ್ ಆಗಬಾರ್ದು ನಿಮ್ಮೆಲ್ಲರಿಂದ. ಜನರು ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದರು. ಹೈಯರ್ ಪೆನ್ಷನ್ ಬಗ್ಗೆನೂ ಕೂಡ ಸುಬ್ಬಣ್ಣವರು ಕ್ಲೇರಿಫೈ ಮಾಡಿದರು. ನಾವು NAC ಅವ್ರು ಯಾಕೆ ಕೋರ್ಟ್ ಮಾಧ್ಯಮದಲ್ಲಿ ಮಾಡ್ತಾಯಿಲ್ಲ ಅಂದ್ರೆ 81 ಲಕ್ಷದಲ್ಲಿ 15 ಲಕ್ಷ ಜನ ಹೈಯರ್ ಪೆನ್ಷನ್ಗೆ ಆಪ್ಟ್ ಮಾಡ್ಯಾರ, ಗೊತ್ತದ ನಿಮ್ಗೆ. ಉಳಿದದ್ದೆಷ್ಟು? 65 ಲಕ್ಷ ಜನ, ಅವರಲ್ಲಿ ರೊಕ್ಕನೇ ಇಲ್ಲ. ಈಗ ನಾನು ಕೋರ್ಟ್ ಕೇಸಿಗೆ ಹೋಗ್ತೀನಿ, ರೊಕ್ಕ ಕೊಡ್ರಿ ಅಂದರೆ ಯಾರು ಕೊಡ್ತಾರೆ ನಾನು? ಅವ್ರು ಮಾರಿ ನೋಡಿ ನಾವು ಮಾಡಿಲ್ಲ ಹೊರತು ಬೇರೆ ಏನಾದರೂ, ಬಟ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾವು. ಈಗ ಮೊನ್ನೆ 98% ರಿಜೆಕ್ಟೆಡ್ ಅಪ್ಲಿಕೇಶನ್ನ ತಿರುಗಿ ತಂದ್ವಿ. ಕೆಲಸ ಯಾರು ಮಾಡಿದರು? NACನೇ ಮಾಡಿ. ಇದು ಮಾಡಿದ ಬೇರೆಯವ್ರಿಗೆ ಗೊತ್ತಾಗಲ್ಲ.
ಅದು ಕೆಲಸ ಮಾಡ್ತೀವಿ. ರಮೇಶ್ ಕೃಷ್ಣಮೂರ್ತಿಯವರು ಕೂಡ ಒಂದು ಮಾತು ಕೇಳಿದೆ. ರಮೇಶ್ ಕೃಷ್ಣಮೂರ್ತಿಯವರ, ನನ್ನಲ್ಲಿ ಸಾಕಷ್ಟು ಜನ ಪ್ರಶ್ನೆಗಳು ಕೇಳ್ತಾರೆ, ನೀವು ಯಾರಿಗೆ ಪೆನ್ಷನ್ ಕೊಡ್ಬೇಕಂತ ಮಾಡಿರಿ ಅದು ಹೇಳ್ರಿ. ಅವ್ರು ಒಂದು ಸೆಂಟೆನ್ಸಲ್ಲಿ ಹೇಳಿದರು, ಯಾವ ಕಂಪನಿಗಳು ಸರಿಯಾಗಿ ದುಡ್ಡು ತುಂಬಿದ್ದಾರೋ ಅವ್ರಿಗೆಲ್ಲರಿಗೂ ನಾ ಹೈಯರ್ ಪೆನ್ಷನ್ ಕೊಡಿಸ್ತೀನಿ, ಯಾರೂ ಚಿಂತೆ ಮಾಡೋದು ಬೇಕಾಗಿಲ್ಲ. ಕೆಲವು ಕಂಪ್ನಿಗಳು ರೊಕ್ಕ ತುಂಬಿಲ್ಲ, ಅವ್ರಿಗೆ ಕೊಡ್ಸಂದ್ರೆ ನನಗಾಗಲ್ಲ. ಅವ್ರು ಹೇಳಿದ್ ಕರೆಕ್ಟ್ ಅದು. ಈಗ ನಮ್ಮ back bone KSRTC, BMTC ಜನರು ಏನೇನೋ ಹುಟ್ಟಿಸ್ಲಕತ್ತಾರೆ, ಹಾಕ್ತೀವಿ, ರೊಕ್ಕ ತಂದು ಕೊಡ್ರಿ, ಅದು ಮಾಡಿರಿ, ಇದು ಮಾಡಿರಿ. ನಿಮ್ಮ ನಿಮ್ಮ ಲಾಯರ್ನ ಇಟ್ಕೊಂಡು ನೀವು ಮಾಡಿದರೆ ನಮ್ಗೆ ಅಭ್ಯಂತರ ಇಲ್ಲ, ಅದಕ್ಕೇನೂ ಅಭ್ಯಂತರ ಇಲ್ಲ. ಅದಕ್ಕೆ ಏನು ಮಾಡಬೇಕು ಏನಿಲ್ಲ, ನಮ್ಮ ಸುಬ್ಬಣ್ಣವ್ರು ಗೈಡ್ ಮಾಡ್ತಾರೆ. ಬಟ್ ಬೇರೆಯವರ ಕೈಯಲ್ಲಿ ಹೋಗಿ ಬೀಳಬ್ಯಾಡ್ರಿ. ರೊಕ್ಕ ತಿನ್ನೋರು ಭಾಳ ಆಗ್ಯಾರ. ಇದೇ ನಾ ಸ್ಟೇಟ್ಮೆಂಟ್ ಕೊಟ್ರೆ ನನ್ನ ಮೇಲೆ ಎಷ್ಟೋ ಜನ ಸಿಟ್ಟಿಗೆ ಬಂದರು. ನಮ್ಮ ಪೆನ್ಷನ್ದಾರಿಗೆ ಮೋಸ ಮಾಡಬಾರ್ದು. ಹೋದ ಸರಿ ಒಂದು ವಿಡಿಯೋ ಮಾಡಿದೆ, ನನ್ನ ಮೇಲೆ ಸಿಟ್ಟಿಗೆ ಬಂದರು ಎಲ್ಲರೂ. ಅವ್ರು ತಪ್ಪಾಯ್ತಪ್ಪ ಅಂತ ಕೇಳ್ಕೊಂಡು ನಾನು ಹೆಸರು ತಗೋಲಿಲ್ಲ. ಒಳ್ಳೆ ಕೆಲಸ ಮಾಡಿರಿ, ನಾಲ್ಕು ಜನರಿಗೆ ಬೇಕಾಗ ಕೆಲಸ ಮಾಡಿರಿ. ನೋಡಿರಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತು ನನಗೆ ಮೀಟಿಂಗ್ ಬರೋದು ಇದ್ದಿದ್ದಿಲ್ಲ, ನಾನು ನಿಂತ್ಕೊಳಕ್ಕಾಗಲ್ಲ ನನಗೆ. ಇವತ್ತು ಪಕ್ಷಮಾಸ ಕಾರ್ಯಕ್ರಮ ನಡೆದದ, ಆದರೂ ನಮ್ಮ ಮನೆಯವ್ರಿಗೆ ಹೇಳಿದಿಲ್ಲ, ನಾ ಹೋಗಿ ಬರಲ್ಲ ಅಂದ್ರೆ ನನ್ನ ಮನಸ್ಸು ಸಮಾಧಾನ ಆಗೋದಿಲ್ಲ ಅಂತ ಹೇಳಿದ್ನೆ. ನೀವು ಬೇಕು ನನಗೆ, ನಿಮ್ಮ ಬಗ್ಗೆ ನಾ ವಿಚಾರ ಮಾಡಲಂದ್ರೆ ನನ್ನ ನಿಧಿನೇ ಬರೋದಿಲ್ಲ. ಇದ್ದದ್ದು ಹೇಳ್ತೀನಿ, ನನ್ನ ಜೀವನದ ಗುರಿ ನಿಮ್ಮ ಪೆನ್ಷನ್ ಕೊಡ್ಸೋದಷ್ಟೇ, ಬೇರೆ ಏನಿಲ್ಲ. ಎಷ್ಟು ಕಷ್ಟಪಡ್ಲಕತ್ತಾರ ಮಂದಿ. ಈಗ ಯಾರೋ ಇಲ್ಲಿ ಸಾಹೇಬ್ರು ಹೇಳಕತ್ತಿದ್ರು, 4000 ಪೆನ್ಷನ್ ತೊಗೋತೀನಿ, 600 800 ತೊಗೊಂಬೋರು ಗತಿ ಏನು? ಬೀಡಿ ಕಾರ್ಮಿಕರು, ಶುಗರ್ ಫ್ಯಾಕ್ಟ್ರಿಯವರು, 36 ಲಕ್ಷ ಜನ 1000ಕ್ಕಿಂತ ಕಡಿಮೆ ತಗೋತಾರೆ. ಅವ್ರ ಹಣೆ ಬರ ವಿಚಾರ ಮಾಡಿರಿ. ನಿನ್ನ ಬ್ಯಾಂಕ್ನ ಸಿಕ್ಕಿದ್ರು ನನಗೆ, ಸರ್ ನಮ್ಮ ಪೆನ್ಷನ್ ಸೆಟ್ಲ್ ಆಗೋಲ್ತು. ಸುಮ್ಮನೆ ಇರೋ ಮಾರಾಯ, ನೀವು ಆಗಲೇ 40-50 ಸಾವಿರ ರೂಪಾಯಿ ತೊಗೊಳಕತ್ತೀರಿ, ನಿಮ್ಮ ಪೆನ್ಷನ್ ತೊಗೊಂಡು ನಾ ಏನು ಮಾಡಲಿ? ನಮ್ಮ ಮಂದಿ ಸಾವಿರ ನಂದ 1900 ಅದ ಅಂತ ಹೇಳಿದ್ದೆ ಅವ್ನಿಗೆ. ಸೊ ಜೊತೆಗಿರೋಣ, ನಿಮ್ಮ ಸಂಘಟನೆ ಜೊತೆಗೆ ನೀವಿರಿ. ಮುಂದಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋ ಪ್ರಕಾರ ಎಲ್ಲರೂ ನಾನು ಕೈ ಜೋಡಿಸ್ತೀರಿ ಅಂತ ತಿಳ್ಕೊಂಡು 9, 10, 11ನೇ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ನಮ್ಮ ಪೆನ್ಷನ್ನು ಜಲ್ದಿ ಮಾಡೋಣ ಅಂತ ಕೇಳಿಕೊಂಡು ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.